PhD ಹೋಲ್ಡರ್ಗೆ ತೊಂಬತ್ತು ಲಕ್ಷ ಆಫರ್. ಯುಎಸ್ನಿಂದ ಬೆಂಗಳೂರಿಗೆ ಬರೋದು ಲಾಭನ? ಭಾರತದಲ್ಲಿ ಬದುಕೋಕೆ ಎಷ್ಟು ದುಡ್ಡು ಬೇಕು? ವರ್ಷಕ್ಕೆ ಒಂದು ಕೋಟಿ ರೂಪಾಯಿ ಬೇಕಾ? ತಿಂಗಳಿಗೆ ಎಷ್ಟು ಲಕ್ಷ ಸಂಬಳ ಬಂದ್ರೆ ಸಾಕಾಗುತ್ತೆ? ಎಷ್ಟು ಕೋಟಿ ಸೇವಿಂಗ್ಸ್ ಇರಬೇಕು? ಈಗ ಖರ್ಚು ವೆಚ್ಚ ಹೇಗಿದೆ? ಇಂಥವೇ ಹತ್ತಾರು ಪ್ರಶ್ನೆಗಳು ಎನ್ ಆರ್ ಐಗಳ ತಲೆಯಲ್ಲಿ ಓಡಾಡ್ತಿವೆ. ಅದರಲ್ಲೂ ಯು ಎಸ್ ನಲ್ಲಿ ಹೆಚ್ ಒನ್ ಬಿ ಸೇರಿದಂತೆ ಹಲವು ವೀಸಾಗಳಲ್ಲಿ ಆಗ್ತಿರೋ ಬದಲಾವಣೆಯಿಂದಾಗಿ ಭಾರತಕ್ಕೆ ವಾಪಸ್ ಬರೋಕೆ ಬಹಳಷ್ಟು ಜನರು ಪ್ಲಾನ್ ಮಾಡ್ತಾ ಇದ್ದಾರೆ. ಆದರೆ ಅದಕ್ಕೂ ಮುಂಚೆ ಒಂದಷ್ಟು ಗ್ರೌಂಡ್ ವರ್ಕ್ ಮಾಡ್ತಿದ್ದಾರೆ. ಮುಖ್ಯವಾಗಿ ರೆಡಿಟ್ ನಂತಹ ಸೋಷಿಯಲ್ ಮೀಡಿಯಾಗಳಲ್ಲಿ ತಮ್ಮ ವಿವರಗಳನ್ನ ಹಂಚಿಕೊಂಡು ಅದರ ಜೊತೆಗೆ ತಮಗಿರುವ ಪ್ರಶ್ನೆ ಮತ್ತು ಗೊಂದಲಗಳನ್ನ ಕೇಳ್ತಿದ್ದಾರೆ. ಈಗ ಅಂತಹದ್ದೇ ಒಂದು post P H D holder ಆಗಿರುವ ಎನ್ ಆರ್ I ಒಬ್ಬರು ವರ್ಷಕ್ಕೆ ತೊಂಬತ್ತು ಲಕ್ಷ ರೂಪಾಯಿ ಸಂಬಳ ಬಂದ್ರೆ ಲೈಫ್ಗೆ ಸಾಕಾಗುತ್ತಾ ಅನ್ನೋ ದುಬಾರಿ ಪ್ರಶ್ನೆಯನ್ನ ಮುಂದಿಟ್ಟಿದ್ದಾರೆ. ಕೆಲವರು ಇದು ಅದ್ಭುತ ಆಫರ್ ಅಂದ್ರೆ, ಇನ್ನು ಕೆಲವರು ಬೆಂಗಳೂರಿನಲ್ಲಿ ಐಷಾರಾಮಿ ಜೀವನಕ್ಕೆ ಇದು ಯಾವುದಕ್ಕೂ ಸಾಲದು ಅಂತಿದ್ದಾರೆ. ಅಷ್ಟಕ್ಕೂ ಆ ವ್ಯಕ್ತಿ ಯಾರು? ತೊಂಬತ್ತು ಲಕ್ಷ ಸಂಬಳದ ಬಗ್ಗೆ ನಡೀತಿರುವ ಚರ್ಚೆಗಳು ಏನು? ಈ ಎಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ಇದೆ. ನೀವು ನೋಡ್ತಾ ಇರೋದು Vijaya Karnataka international YouTube channel. ನಾನು ಶಂಕರ್ ನಾಕೆತ್ತೂರ್. ಯು ಎಸ್ ಬಿಟ್ಟು ಭಾರತಕ್ಕೆ ಬರೋ ಪ್ಲಾನ್, ಐಷಾರಾಮಿ ಜೀವನಕ್ಕೆ ಎಷ್ಟು ಹಣ ಬೇಕು? ವರ್ಷಕ್ಕೆ ತೊಂಬತ್ತು ಲಕ್ಷ ರೂಪಾಯಿ ಸಂಬಳ ಅಂದ್ರೆ ಸಾಮಾನ್ಯ ಮಾತಲ್ಲ ಅಲ್ವಾ? ನಮ್ಮಲ್ಲಿ ಎಷ್ಟೋ ಜನರಿಗೆ ಇದು ಒಂದು ಇಡೀ ಜೀವನದ ಕನಸು. ಆದರೆ ಇಲ್ಲೊಬ್ಬ ಎನ್ ಆರ್ I ವ್ಯಕ್ತಿಗೆ ಬೆಂಗಳೂರಿನಲ್ಲಿ ತೊಂಬತ್ತು ಲಕ್ಷ ರೂಪಾಯಿ ಸಂಬಳ ಕೊಡುತ್ತೇವೆ ಅಂದರೂ ಇದು ಸಾಕಾಗುತ್ತಾ ಅನ್ನೋ ಅನುಮಾನ ಶುರುವಾಗಿದೆ. ಅವರು ಕೆಮಿಕಲ್ ಇಂಜಿನಿಯರಿಂಗ್ ನಲ್ಲಿ ಪಿ ಎಚ್ ಡಿ ಮಾಡಿದ್ದಾರೆ. ಒಂದು ವಿಶಿಷ್ಟ ಕ್ಷೇತ್ರದಲ್ಲಿ ಸುಮಾರು ಹನ್ನೆರಡು ವರ್ಷಗಳ ಸುದೀರ್ಘ ಅನುಭವವನ್ನು ಕೂಡ ಪಡೆದಿದ್ದಾರೆ. ಸದ್ಯಕ್ಕೆ ಅವರು ಕುಟುಂಬದ ಜೊತೆಗೆ ಅಮೆರಿಕದಲ್ಲಿ ನೆಲೆಸಿದ್ದಾರೆ. ಅಂದಹಾಗೆ ಯು ಎಸ್ ನಲ್ಲಿ ಅವರಿಗೆ ಸಿಗುತ್ತಿರುವ ಪ್ಯಾಕೇಜ್ ಎಷ್ಟು ಗೊತ್ತಾ? ವರ್ಷಕ್ಕೆ ಸುಮಾರು ಒಂದು ಲಕ್ಷದ ತೊಂಬತ್ತು ಸಾವಿರ ಡಾಲರ್ ಕ್ಯಾಶ್ ಕಾಂಪನ್ಸೇಷನ್. ಅಂದ್ರೆ ಭಾರತದಲ್ಲಿ ರೂಪಾಯಿಗಳಲ್ಲಿ ಸುಮಾರು ಒಂದೂವರೆ ಕೋಟಿ ರೂಪಾಯಿಗಿಂತಲೂ ಹೆಚ್ಚು. ತಿಂಗಳಿಗೆ ಹನ್ನೆರಡು ಲಕ್ಷ ರೂಪಾಯಿಗಿಂತಲೂ ಜಾಸ್ತಿ ಸಂಬಳ ಸಿಗ್ತಿದೆ. ಇದರ ಜೊತೆಗೆ ಅವರಿಗೆ ಸ್ಟಾಕ್ ಆಪ್ಷನ್ ಕೂಡ ಇವೆ. ಅದು ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಮೆಚೂರ್ ಆಗಲಿದೆ. ಇನ್ನು ಅವರು ಭಾರತಕ್ಕೆ ವಾಪಸ್ ಬರೋಕೆ ಮುಖ್ಯವಾದ ಕಾರಣ ಅವರ ವಯಸ್ಸಾದ ಪೋಷಕರ ಜೊತೆಗಿರೋದು ಮತ್ತು ಅವರ ಆರೈಕೆ ಮಾಡೋದು. ಅವರು ಬೆಂಗಳೂರಿನಲ್ಲಿ ಒಂದು ವಿಲ್ಲಾ ಕೂಡ ಹೊಂದಿದ್ದಾರೆ. ಬೆಂಗಳೂರಿನಲ್ಲೇ ಕೆಲಸಕ್ಕೆ ಹುಡುಕಾಟ ನಡೆಸುತ್ತಿರುವ ಅವರಿಗೆ ಒಂದು ಒಳ್ಳೆಯ ಆಫರ್ ಕೂಡ ಬಂದಿದೆ.
ಬೆಂಗಳೂರಿನಲ್ಲೇ ಆಫೀಸ್ ಹೊಂದಿರುವ ಒಂದು ಬಹುರಾಷ್ಟ್ರೀಯ ಕಂಪನಿಯು ಅವರಿಗೆ ವರ್ಷಕ್ಕೆ ತೊಂಬತ್ತು ಲಕ್ಷ ರೂಪಾಯಿ ಪ್ಯಾಕೇಜ್ ಸಂಬಳದ ಆಫರ್ ಕೊಟ್ಟಿದೆ. ಇದರಲ್ಲಿ ಎಪ್ಪತ್ನಾಲ್ಕು ಲಕ್ಷ ಬೇಸಿಕ್ ಸ್ಯಾಲರಿ ಇರುತ್ತೆ. ಉಳಿದದ್ದು ಬೋನಸ್ ಮತ್ತು ಇತರ ಸೌಲಭ್ಯಗಳ ರೂಪದಲ್ಲಿ ಸಿಗುತ್ತೆ. ಪಿಎಚ್ ಡಿ ಮತ್ತು ಅವರ ಕೆಲಸದ ಅನುಭವದ ಆಧಾರದ ಮೇಲೆ ಸೀನಿಯರ್ ರೋಲ್ ಅವರಿಗೆ ಸಿಗುತ್ತಿದೆ. ಈಗ ಅವರ ಮುಂದಿರುವ ಪ್ರಶ್ನೆ ಏನಂದ್ರೆ, ಅಮೆರಿಕದಲ್ಲಿ ಒಂದೂವರೆ ಕೋಟಿ ರೂಪಾಯಿಗೂ ಹೆಚ್ಚು ಸಂಬಳ ಪಡೆಯುತ್ತಾ ಸುಖವಾಗಿದ್ದವರು ಬೆಂಗಳೂರಿಗೆ ಬಂದು ತೊಂಬತ್ತು ಲಕ್ಷಕ್ಕೆ ಕೆಲಸ ಮಾಡುವುದು ಆರ್ಥಿಕವಾಗಿ ಸರಿಯಾದ ನಿರ್ಧಾರವೇ ಅನ್ನೋದು. ಹಾಗೆ ಅವರು ತಮ್ಮ ಪೋಸ್ಟ್ ನಲ್ಲಿ ಕೆಲವು ಪ್ರಮುಖ ಅಂಶಗಳನ್ನ ಪ್ರಸ್ತಾಪಿಸಿದ್ದಾರೆ. ಅವರು ಬೆಂಗಳೂರಿನ ಉತ್ತರ ಭಾಗದಲ್ಲಿ ಬಾಡಿಗೆಗೆ ಇರಬೇಕಾಗುತ್ತೆ. ಯಾಕೆಂದ್ರೆ ಹೆಚ್ಚಿನ ಎಂ ಎನ್ ಸಿ ಕಂಪನಿಗಳು ಇರೋದು ಅದೇ ಭಾಗದಲ್ಲಿ. ಇನ್ನು ವಾರಕ್ಕೆ ಮೂರು ದಿನ ಆಫೀಸ್ಗೆ ಹೋಗ್ಬೇಕಾಗುತ್ತೆ. ಉಳಿದ ದಿನ ಮನೆಯಿಂದಲೇ ಕೆಲಸ ಮಾಡುವ ಅವಕಾಶವಿದೆ. ಹಾಗೆ ಅವರಿಗೆ ನಾಲ್ಕು ವರ್ಷದ ಮಗುವಿದೆ. ಈ ವರ್ಷವೇ ಸ್ಕೂಲ್ಗೆ ಸೇರಿಸಬೇಕಾಗುತ್ತೆ. ಇಂತಹ ಹಂತದಲ್ಲಿ ಬೆಂಗಳೂರಿಗೆ ಬರೋದು, ಕಡಿಮೆ ಸಂಬಳಕ್ಕೆ ಹೊಂದಿಕೊಳ್ಳೋದು, ಸುಮಾರು ಇಪ್ಪತ್ತು ವರ್ಷಗಳ ನಂತರ ಭಾರತದ ವ್ಯವಸ್ಥೆಗೆ ಹೊಂದಿಕೊಳ್ಳೋಕೆ ಆಗುತ್ತಾ ಅನ್ನೋದೇ ಅವರ ಪ್ರಶ್ನೆಗಳು. ಬೆಂಗಳೂರಿನಲ್ಲಿ ಜೀವನಕ್ಕೆ ಎಷ್ಟು ಬೇಕು? ಎನ್ ಆರ್ ಐಗಳಿಗೆ ಕಾಡುತ್ತಾ ಟ್ರಾಫಿಕ್ ಸಮಸ್ಯೆ. ಇನ್ನು ಅವರ ವಿಚಾರದಲ್ಲಿ ಗಮನಿಸಬೇಕಾದ ಅಂಶ ಅಂದ್ರೆ, ಸುಮಾರು ಇಪ್ಪತ್ತು ವರ್ಷಗಳಿಂದ ಯು ಎಸ್ ನಲ್ಲೇ ಇರೋದ್ರಿಂದ ಅವರು ಅಮೆರಿಕದ ಪೌರತ್ವ ಪಡೆಯುವ ಹಂತದಲ್ಲಿದ್ದಾರೆ. ಹಾಗಾಗಿ ಒ ಸಿ ಐ ಕಾರ್ಡ್ ಪಡೆದು ಬರಬೇಕು. ಅವರ ದೊಡ್ಡ ಭಯ ಏನಂದ್ರೆ, ಭಾರತಕ್ಕೆ ಬಂದ ಮೇಲೆ ನನ್ನ ಮೇಲೆ ಫೈನಾನ್ಷಿಯಲ್ ಸ್ಟೇಟಸ್, ಜೀವನ ಮಟ್ಟ ಕುಸಿದು ಹೋಗುತ್ತಾ ಅನ್ನೋದು. ಯಾಕೆಂದ್ರೆ ಅವರಿಗೆ ಇದೇ ವರ್ಷ ಬರುವ ಸ್ಟಾಕ್ ಹಣದಿಂದ ತಮ್ಮ ಮನೆಯ ಸಾಲ ತೀರಿಸುವ ಪ್ಲಾನ್ ಮಾಡಿದ್ದರು. ಈ ಎಲ್ಲದರ ಬಗ್ಗೆ ನೆಟ್ಟಿಗರು ಬಹಳಷ್ಟು ಸಲಹೆಗಳನ್ನು ಕೂಡ ಕೊಟ್ಟಿದ್ದಾರೆ. ತೊಂಬತ್ತು ಲಕ್ಷ ರೂಪಾಯಿ ಅನ್ನೋದು ಬೆಂಗಳೂರಿನಲ್ಲಿ ದೊಡ್ಡ ಮೊತ್ತ. ಅತಿಯಾಗಿ ಯೋಚಿಸಬೇಡಿ, ನೀವು ಆರಾಮಾಗಿ ಐಷಾರಾಮಿ ಜೀವನ ನಡೆಸಬಹುದು ಅಂದಿದ್ದಾರೆ. ಒಬ್ಬರಂತೂ ಕಮೆಂಟ್ ಮಾಡಿ, ನಿಮ್ಮ ಹತ್ತಿರ ಯು ಎಸ್ ಪಾಸ್ಪೋರ್ಟ್ ಇದೆ, ಏನಾದರೂ ಸಮಸ್ಯೆ ಆದರೆ ವಾಪಸ್ ಹೋಗಬಹುದು, ಇಂತಹ ಅವಕಾಶ ಎಲ್ಲರಿಗೂ ಸಿಗಲ್ಲ, ಧೈರ್ಯ ಮಾಡಿ ಬನ್ನಿ ಅಂತ ಆಹ್ವಾನ ಕೊಟ್ಟಿದ್ದಾರೆ. ಇನ್ನೊಬ್ಬರು ಬೆಂಗಳೂರಿನ ಕಾಸ್ಟ್ ಆಫ್ ಲಿವಿಂಗ್ ನೋಡಿದ್ರೆ ತೊಂಬತ್ತು ಲಕ್ಷ ಕಮ್ಮಿ ಆಯ್ತು ಅಂತಿದ್ದಾರೆ. ಮತ್ತೊಬ್ಬರು ಸಾಫ್ಟ್ವೇರ್ ಫೀಲ್ಡ್ಗೆ ಹೋಲಿಕೆ ಮಾಡಿ ಒಬ್ಬ ಪಿ ಎಚ್ ಡಿ ಹೋಲ್ಡರ್ಗೆ ಕನಿಷ್ಠ ಒಂದೂವರೆ ಕೋಟಿಯಿಂದ ಒಂದು ಪಾಯಿಂಟ್ ಎಂಟು ಕೋಟಿ ಪ್ಯಾಕೇಜ್ ಸಿಗ್ಬೇಕು, ನೀವು ನೆಗೋಷಿಯೇಟ್ ಮಾಡಿ ಅಂತ ಸಲಹೆ ಕೊಟ್ಟಿದ್ದಾರೆ. ಬೆಂಗಳೂರಿನಲ್ಲಿ ಬದುಕು ಹೇಗಿರುತ್ತೆ ಅಂತ ಮತ್ತೊಬ್ಬರು ಬಹಳ ವಿವರವಾಗಿ ತಿಳಿಸಿದ್ದಾರೆ. ಅವರು ಹೇಳೋದು, ಭಾರತದಲ್ಲಿ ಕಂಫರ್ಟ್ ಲೈಫ್ ಅಗ್ಗ ಅಂದ್ರೆ ಲಕ್ಸುರಿ ಲೈಫ್ ಅಥವಾ ದುಬಾರಿ ಆಗಿರುತ್ತೆ. ಐಷಾರಾಮಿ ಜೀವನ ಮಾಡ್ಬೇಕಂದ್ರೆ ಅವರ ಲೆಕ್ಕಾಚಾರದ ಪ್ರಕಾರ ಬೆಂಗಳೂರಿನ ಅತ್ಯುತ್ತಮ ಶಾಲೆಯಲ್ಲಿ ಒಂದು ಮಗುವಿನ ಸ್ಕೂಲ್ ಫೀಸ್ ವರ್ಷಕ್ಕೆ ಮೂರರಿಂದ ಹತ್ತು ಲಕ್ಷ ರೂಪಾಯಿ ಆಗಬಹುದು. ಇನ್ನು ತಿಂಗಳಿಗೆ ಮೂರರಿಂದ ನಾಲ್ಕು ಲಕ್ಷ ರೂಪಾಯಿ ಖರ್ಚು ಮಾಡಿದ್ರೆ ಡ್ರೈವರ್, ಕೆಲಸದವರು ಎಲ್ಲವನ್ನು ಇಟ್ಟುಕೊಂಡು ಆರಾಮವಾಗಿರ್ಬೋದು.
ಹಾಗೆ ನೀವು ಇರುವ ಏರಿಯಾ ಮತ್ತು ನಿಮ್ಮ ಸುತ್ತಮುತ್ತಲಿರುವ ಜನರು ನಿಮ್ಮ ಜೀವನದ ಗುಣಮಟ್ಟವನ್ನ ನಿರ್ಧರಿಸುತ್ತಾರೆ. ಇನ್ನು ಬೆಂಗಳೂರಿನ ಹವಾಮಾನ, ಸೋಷಿಯಲ್ ಲೈಫ್ ಮತ್ತು ವೀಕೆಂಡ್ ಟ್ರಿಪ್ಗಳು ಒಮ್ಮೆ ನೀವು ಇಲ್ಲಿ ಅಡ್ಜಸ್ಟ್ ಆದ್ರೆ ಯಾಕೆ ಮುಂಚೆಯೇ ಬರಲಿಲ್ಲ ಅಂತ ಅನ್ಸುತ್ತೆ ಅನ್ನೋದು ಅವರ ಮಾತು. ಮೊದಲನೇದಾಗಿ ಪೋಷಕರನ್ನ ನೋಡಿಕೊಳ್ಳುವುದು ಒಂದು ಭಾವನಾತ್ಮಕವಾದ ನಿರ್ಧಾರ. ಎರಡನೇದಾಗಿ ಆ ಕಂಪನಿಯಲ್ಲಿ ಅವರ ರೋಲ್ ತುಂಬಾ ದೊಡ್ಡದಿದೆ, ಅದು ಅವರ ಕೆರಿಯರ್ಗೆ ಲಾಭ ತರಬಹುದು. ಮೂರನೇದಾಗಿ ಉತ್ತರ ಬೆಂಗಳೂರಿನಲ್ಲಿ ಟ್ರಾಫಿಕ್ ದೊಡ್ಡ ಸಮಸ್ಯೆ. ತೊಂಬತ್ತು ಲಕ್ಷ ಸಂಬಳ ಬಂದರೂ ಟ್ರಾಫಿಕ್ ನಲ್ಲಿ ಸಿಕ್ಕಿ ಹಾಕಿಕೊಂಡರೆ ಜೀವನ ಬೇಸರ ಅನಿಸೋಕೆ ಶುರುವಾಗಬಹುದು. ಒಟ್ಟಿನಲ್ಲಿ ಆರ್ಥಿಕವಾಗಿ ಸ್ವಲ್ಪ ವ್ಯತ್ಯಾಸವಾದರೂ ಪೋಷಕರಿಗಾಗಿ ಮತ್ತು ಲಾಂಗ್ ಟರ್ಮ್ ಕೆರಿಯರ್ ಬೆಳವಣಿಗೆಗಾಗಿ ಈ ಆಫರ್ ಒಪ್ಪಿಕೊಳ್ಳುವುದು ಉತ್ತಮ ಅನ್ನೋದು ಹೆಚ್ಚಿನ ಜನರ ಅಭಿಪ್ರಾಯ. ಇದರ ಬಗ್ಗೆ ನಿಮಗೆ ಏನ್ ಅನ್ಸುತ್ತೆ? ಕಮೆಂಟ್ ಮಾಡಿ ನಮ್ಗೆ ತಿಳಿಸಿ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದ.